ವಿಶೇಷವಾಗಿ 14/3/23ರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳು ಅಂದಿನ ಆಯುಕ್ತರಿಗೆ ಲೆಟರ್ ಬರೀತಾರೆ, ನೀವು 50-50 ರೇಷಿಯೋನಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಅಕ್ರಮವಾಗಿದೆ, ಅದಕ್ಕೆ ಕೂಡಲೇ ಅದನ್ನು ನಿಲ್ಲಿಸಬೇಕು ಅಂಥೇಳಿ ಕಾರ್ಯದರ್ಶಿಗಳು ಆಯುಕ್ತರಿಗೆ ಲೆಟ್ರನ್ನು ಕೊಡ್ತಾರೆ. ಅದು ಆ ಟೈಮ್ನಲ್ಲಿ ಚುನಾವಣೆ ಸಹ ಪ್ರಾರಂಭ ಆಗಿರ್ತದೆ. ಈ ಲೆಟ್ರುಗಳನ್ನು ಸಹ ಯಾರಿಗೂ ತೋರಿಸೋದಿಲ್ಲ ಅವರು. ಅದಾದ ನಂತರದಲ್ಲೂ ಸಹ ಕಾರ್ಯದರ್ಶಿಗಳು ಲೆಟ್ರನ್ನು ಕೇರ್ ಮಾಡಲ್ಲ. ಅದಾದ ನಂತರದಲ್ಲಿ ಕೊಟ್ಟಿರ್ತಕ್ಕಂಥ ನಿವೇಶನಗಳೇನಿದೆ, ಆ ನಿವೇಶನದಲ್ಲಿ ಅತಿ ಹೆಚ್ಚು ಅಕ್ರಮ ನಡೆದಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಯಾಕೆಂದರೆ ಒಬ್ಬ ಸರ್ಕಾರಿ ಕಾರ್ಯದರ್ಶಿ, UD secretary ಲೆಟ್ರ್ ಬರೆದ ನಂತರದಲ್ಲಿ ಒಬ್ಬ ಆಯುಕ್ತರು ಅದನ್ನು ಮುಂದುವರಿಸ್ತಾರೆ, ಕೇರ್ ಮಾಡಲ್ಲ ಅಂತಂದರೆ ಆಯುಕ್ತರಿಗೆ ಅಷ್ಟು ಶಕ್ತಿ ಇರೋದಿಲ್ಲ. ಆಯುಕ್ತರಿಗೆ ಅವ್ರ ಹಿಂದೆ ಇದ್ದಂಥ ಶಕ್ತಿ ಯಾವುದು ಅಂದರೆ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಇವತ್ತು ಇಷ್ಟೆಲ್ಲ ಹಗರಣಗಳಿಗೆ ಕಾರಣ ಆಗಿದ್ದಾರೆ ಅಂದರೆ ಅದರಿಂದ ಇರ್ತಕ್ಕಂಥವ್ರು ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರು ಅಂತಕ್ಕಂಥದ್ದನ್ನು ನೇರವಾಗಿ ನಾನು ಆರೋಪ ಮಾಡಬೇಕಾಗತ್ತೆ.